ನಮ್ಮ ರಾಜ್ಯದ ಶಿವಮೊಗ್ಗ, ಹಾವೇರಿ ಮತ್ತು ದಾವಣಗೆರೆ, ಅಪ್ಪರ್ ತುಂಗ ಈ ಭಾಗದ ಜನರ ಒಂದು ಜೀವನದಿ ತುಂಗಾ ಜಲಾಶಯಕ್ಕೆ ಸನ್ಮಾನಿಸಿದ ನಮ್ಮ ನಾಯಕರಾದಂಥ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಅರುಣ್ ಅವರು ನಮ್ಮ ಪಕ್ಷದ ವತಿಯಿಂದ ಬಾಗಿನವನ್ನು ಕೊಡುವಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯ ಅತ್ಯಂತ ಸಂತೋಷ ಅನಿಸುತ್ತೆ. ಇದೇ ಸಂದರ್ಭದಲ್ಲಿ ಹೋದ ಬಾರಿ ರೈತರ ಕಣ್ಣಲ್ಲಿ ನೀರನ್ನು ನೋಡುವಂಥ ಒಂದು ಸಂದರ್ಭ ಇತ್ತು. ಆದರೆ ಇವತ್ತು ಆ ದೇವ್ರ ಕಣ್ಬಿಟ್ಟು ಇವತ್ತು ಒಳ್ಳೆ ಮಳೆ ಆಗಿದೆ. ಸುಮಾರು ಮೂರುವರೆಗಿಂತ ಹೆಚ್ಚು ಟಿ ಎಮ್ ಸಿ ಈ ಒಂದು ಕೆಪಾಸಿಟಿ ಇರುವಂಥ ಈ ಒಂದು ಜಲಾಶಯ ಸುಮಾರು ಎಪ್ಪತ್ತು ಎಂಬತ್ತು ಸಾವಿರ ಹೆಕ್ಟೇರಿಗೆ ನೀರನ್ನು ಉಣಿಸುವಂಥ ಈ ಒಂದು ಪವಿತ್ರವಾದಂಥ ಒಂದು ಜಲಾಶಯ ಆ ದೇವರ ದಯೆಯಿಂದ ಇವತ್ತು ಒಳ್ಳೆ ರೀತಿಯಂಥ ಮಳೆ ಆಗಿ ಸುಮಾರು ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ. ಇನ್ಫ್ಲೋ ಅಷ್ಟೊಂದಿದೆ. ತುಂಬ ಒಳ್ಳೆ ರೀತಿಯಂಥ ದೇವ್ರ ದಯೆಯಿಂದ ಆಗ್ತಾ ಇದೆ. ಹಾಗಾಗಿ ಬರಗಾಲದಿಂದ ತತ್ತರಿಸಿ ಹೋದಂಥ ನಮ್ಮ ರೈತ ವರ್ಗ ಇವತ್ತು ಸಾಮಾನ್ಯ ಜನರು ಕೂಡ ನೆಮ್ಮದಿಯಿಂದ ಬದುಕುವಂಥ ಒಂದು ಅವಕಾಶ ಮತ್ತೊಮ್ಮೆ ದೇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಹೋದ ಬಾರಿ ಬರಗಾಲದ ಸಂದರ್ಭದಲ್ಲಿ ಜುಲೈ ಜೂನ್ವರೆಗೂ ಕೂಡ ಇಲ್ಲಿಂದ ನಮ್ಮ ಶಿವಮೊಗ್ಗ ನಗರಕ್ಕೆ ನೀರನ್ನು ಕೊಡುವಂಥ ಒಂದು ಅವಕಾಶನೂ ಕೂಡ ಆಗಿತ್ತು. ಆ ರೀತಿ ಜನ ಜನ ಜನರ ಒಂದು ಜೀವನವನ್ನು ಕಟ್ಟುವಂಥ ಈ ಪವಿತ್ರವಾದಂಥ ಒಂದು ತುಂಗಾ ನದಿಗೆ ಮತ್ತು ಅಪ್ಪರ್ ತುಂಗದ ಮುಖಾಂತರ ಮೂರ್ನಾಲ್ಕು ಜಿಲ್ಲೆಗಳಿಗೆ ನೀರನ್ನು ಉಣಿಸುವಂಥ ಈ ಒಂದು ಪವಿತ್ರ ಕಾರ್ಯಕ್ಕೆ ಇವತ್ತು ನಾವು ನಮ್ಮ ಶಾಸಕರೆಲ್ಲ ಒಟ್ಟಾಗಿ ಸೇರಿ ನಮ್ಮ ಹಿರಿಯ ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಬಾಗಿನ ಕೊಡುವಂಥ ಒಂದು ಕಾರ್ಯ. ಹಾಗಾಗಿ ರೈತರು ತುಂಬ ಎಚ್ಚರಿಕೆಯಿಂದ ದೇವರು ಕೊಟ್ಟಂಥ ಈ ಒಂದು ವ್ಯವಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸ್ವಾಭಿಮಾನದ ಬದುಕಿಗೆ ಒಂದು ಆಶೀರ್ವಾದ ಇದಾಗಲಿ ಅಂತ ನಾನು ದೇವರಲ್ಲಿ ನಾನು ಕೇಳ್ಕೊತೀನಿ.
ಮತ್ತು ನನ್ನ ಕ್ಷೇತ್ರದಲ್ಲಿ ಈ ಡ್ಯಾಮ್ನಲ್ಲಿ ತುಂಗಾ ತಾಯಿಗೆ ಬಾಗಿನವನ್ನು ಅರ್ಪಿಸಿದ್ದೇವೆ. ಅತ್ಯಂತ ಸಂಭ್ರಮದ ಕ್ಷಣ.
ಕುಡಿಯೋ ನೀರು, ಜಮೀನಿಗೆ ನೀರು, ಹೀಗೆ ನಮ್ಮ ಬದುಕನ್ನು ಕಟ್ಟಿಕೊಡ್ತಾ ಇರುವಂಥ ಈ ಜೀವನದಿ ಹೀಗೆ ಯಾವಾಗಲೂ ತುಂಬಿ ಹರೀಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಸಮೃದ್ಧವಾಗಲಿ ನಾಡು ಅಂತೇಳಿ ಹೇಳಿ ಹಾರೈಸಿ ಬಾಗಿನವನ್ನು ತಾಯಿಗೆ ಅರ್ಪಿಸಿದ್ದೇವೆ. ಶೋ ಇನ್ನಷ್ಟು ಮಳೆ ಬೇಕು, ಯಾಕಂದರೆ ತೀರ್ಥಹಳ್ಳಿ ನಾವಿನ್ನೂ ಹಿಂದಿದ್ದೇವೆ ವಾಡಿಕೆ ಮಳೆಗಿಂತ. ಇನ್ನಷ್ಟು ಮಳೆ ಬೇಕು. ಸ್ವಲ್ಪ ಅಲ್ಪ ಅನಾಹುತಗಳಾಗ್ತದೆ. ಆ ತಾಯಿಗೆ ನಾವು ಬೇಡೋದಿಷ್ಟೇ, ಅನಾಹುತ ಕಮ್ಮಿ ಮಾಡು, ತುಂಬಿ ಹರಿ, ಸಮೃದ್ಧ ಮಾಡು ಈ ನಾಡನ್ನು ಅಂತೇಳಿ ಹೇಳಿ ಇವತ್ತು ಹಾರೈಸ್ತಾ ಇದ್ದೀವಿ.
ನಮ್ಮ ಅಭಿವೃದ್ಧಿಯ ಹರಿಕಾರದಂಥ ಸಂಸದರಾದ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ತುಂಗೆಗೆ ಬಾಗಿನ ಸಮರ್ಪಣೆಯನ್ನು ನಾವು ಮಾಡಿದ್ದೇವೆ. ತಾಯಿ ತುಂಗೆಯ ಆಶೀರ್ವಾದ ನಮ್ಮೆಲ್ಲರಿಗೂ ಕೂಡ ಬೇಕಾಗಿರುವಂಥದ್ದು. ಪ್ರತಿ ವರ್ಷ ಒಂದು ನಮ್ಮ ನಮ್ಮ ಸಂಸ್ಕೃತಿ ಇದು, ನಮ್ಮ ಪರಂಪರೆ ಇದು. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಬಾಗಿನ ಸಮರ್ಪಣೆ ಮಾಡಿದಂಥ ನಮ್ಮ ಜ್ಞಾನ ನಮ್ಮ ರಾಘವೇಂದ್ರ ಅವರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.